ಭಿನ್ನ ಭೇದವ ಮಾಡಬ್ಯಾಡಿ, ಭಿನ್ನ ಭೇದವ ಮಾಡಬ್ಯಾಡಿ, ಇದರುನ್ನಂತತನವನ್ನು ಚೆನ್ನಾಗಿ ಕೇಳಿ. ಭಿನ್ನ ಭೇದವ ಮಾಡಬ್ಯಾಡಿ. ಮನಿಮಾನಿ ತಿರುಗೋದು ಬೆಕ್ಕು, ಅಕ್ಕ ಮನಿಮಾನಿ ತಿರುಗೋದು ಬೆಕ್ಕು, ಅಣ್ಣ ಮನಿಮಾನಿ ತಿರುಗೋದು ಬೆಕ್ಕು. ಅಯ್ಯ ಲಿಂಗಾಯ್ತ್ರ ಮನೆಯಲ್ಲಿ, ಕ್ವಾಂಟಿಗರ ಮನೆಯಲ್ಲಿ, ಹಾರುವರ ಮನೆಯಲ್ಲಿ ಹಾಲು ನೆಕ್ಕದು ನೋಡು ಬೆಕ್ಕು. ಅಯ್ಯ ಹೊಲೆಯಾರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬಾರ ಮನೆಯಲ್ಲಿ, ಗೌಡಾರ ಮನೆಯಲ್ಲಿ ಬಾಡು ತಿನ್ನೋದು, ಬಾಡು ತಿನ್ನೋದು, ಬಾಡು ತಿನ್ನೋದು ನೋಡು ಬೆಕ್ಕು. ಇಂಥ ಸರ್ವ ಜಾತಿಯ ಒಳಗ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ ಮಾಡಬ್ಯಾಡಿ. ಅಯ್ಯ ಹಸಿದವನೇ ಹೊಲೆಯ, ಸುಸ್ತಾದವನೇ ಚಾಂಡಾಲಿ. ಅಯ್ಯ ಹಸಿದವನೇ ಹೊಲೆಯ, ಸುಸ್ತಾದವನೇ ಚಾಂಡಾಲಿ, ನಮ್ಮ ಇಂಬಾಗಿ ಕೊಲ್ಲೋ ಮೈಲಾರಲಿಂಗ, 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 ಮೈಲಾರಲಿಂಗ. ಅಯ್ಯ ಬಾಯಲ್ಲಿ ಬೆಲ್ಲ, ಬಗಲಲ್ಲಿ ಕತ್ತಾರಿ. ಬಾಯಲ್ಲಿ ಬೆಲ್ಲ, ಬಗಲಲ್ಲಿ ಕತ್ತಾರಿ, ಅಂಥ ಜಾತಿಗರ ಸಂಘ ಸೇರಾಲು ಬ್ಯಾಡಿ, ಸೇರಾಲು ಬ್ಯಾಡಿ, ಸೇರಾಲು ಬ್ಯಾಡಿ, ಭಿನ್ನ ಭೇದವ ಮಾಡಬ್ಯಾಡಿ. ಇದರುನ್ನಂತ ತನವನ್ನು ಚೆನ್ನಾಗಿ ಕೇಳಿ. ಭಿನ್ನ ಭೇದವ ಮಾಡಬ್ಯಾಡಿ, ಭಿನ್ನ ಭೇದವ ಮಾಡಬ್ಯಾಡಿ.
ಯಾಕೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯನೆ ಹೆಚ್ಚಿ ಈ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ಮಾಯ ನೆಚ್ಚಿ ಸಂಸಾರ ನೆಚ್ಚಿ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಹುಟ್ಟಿ ಬೆಳೆಯೋ ತನಕ, ಹುಟ್ಟಿ ಬೆಳೆಯೋ ತನಕ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ, ಗುಣಿ ತನಕ, ಮಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಹುಟ್ಟಿ ಬೆಳೆಯೋ ತನಕ, ಹುಟ್ಟಿ ಬೆಳೆಯೋ ತನಕ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ, ಗುಣಿ ತನಕ, ಮಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ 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 ಬಡ್ದಾಡ್ತಿ ತಮ್ಮ, ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಣ್ಣುವನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣುವನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ಕಳಚಯ್ಯ ಮಾಯದ ಪರಯ ಮುಕ್ತಿ ಹೊಂದಾಕ, ಕಳಚಯ್ಯ ಮಾಯದ ಪರಯ ಮುಕ್ತಿ ಹೊಂದಾಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಾಕ. ಯಾಕೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ನೆಚ್ಚಿ ಸಂಸಾರ ನೆಚ್ಚಿ ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಕಕ್ಕೆ ಹೂವಿಗೊಲುದ ಕವಲು ನಾಮ ಕೊಲುದ, ಕಕ್ಕೆ ಹೂವಿಗೊಲುದ ಕವಲು ನಾಮ ಕೊಲುದ, ಸೋಲಿಗರ ಬಲೆ ಗೊಲಿದ ರಂಗಿಲಾಮ ತಂದನ್ನು ತಂದನ್ನು ತಾನು ತಂದೆ ನಾನೋ ತಂದನ್ನು. ಕಾರೆಂಬೋ ಕಾತ್ತಲೆ ಬೋರೆಂಬ ಮಳೆಯ ಒಳಗೆ, ಕಾರೆಂಬೋ ಕತ್ತಲೆ ಒಳಗೆ ಬೋರೆಂಬ ಮಳೆಯ ಒಳಗೆ, ರಂಗಿ ಮನೆಗೆ ಸ್ವಾಮಿ ನೆಡುದಾನೆ ತಂದನ್ನ ತಂದನ್ನು ತಾನೋ ತಂದೆ ನಾನೋ ತಂದನ್ನು. ಎಡುಗಡೆ ತುಳು ಸಮ್ಮ ಬಲಗಾಡೆ ಲಚ್ಚುಮದೇವಿ, ಎಡುಗಾಡೆ ತುಳು ಸಮ್ಮ ಬಲಗಾಡೆ ಲಚ್ಚುಮದೇವಿ, ನಟ್ಟ ನಡುವೇಲಿ ಗೋವಿಂದ ತಂದನ್ನ ತಂದನ್ನು ತಾನೋ ತಂದೆ ನಾನೋ ತಂದನ್ನು. ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ, ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ, ಇಬ್ಬರ ಮ್ಯಾಲೆ ಸುಳಿ ರಂಗಿ ಕಾಟ ತಂದನ್ನ ತಂದನ್ನು ತಾನೋ ತಂದೆ ನಾನೋ ತಂದನ್ನು. ಕಾರೆಂಬೋ ಕತ್ತಲೆ ಬೋರೆಂಬ ಮಳೆಯ ಒಳಗೆ, ಕಾರೆಂಬೋ ಕತ್ತಲೆ ಒಳಗೆ ಬೋರೆಂಬ ಮಳೆಯ ಒಳಗೆ, ರಂಗಿ ಮನೆಗೆ ಸ್ವಾಮಿ ರಂಗಿ ಮನೆಗೆ ಸ್ವಾಮಿ ನಡುದಾನೆ ತಂದನ್ನ ತಂದನ್ನು ತಾನೋ ತಂದೆ ನಾನೋ ತಂದನ್ನು. ಅರುಕೊಳಗ ಅಕ್ಕಿ ಹಾಕಿ ಅನ್ನ ಮಾಡಿದಳಂತೆ, ಅರುಕೊಳಗ ಅಕ್ಕಿ ಹಾಕಿ ಅನ್ನ ಮಾಡಿದಳಂತೆ, ಮೂರಂಡೇಲಿ ಸಾರ ಮಾಡ್ಯಾಳೆ ತಂದನ್ನ ತಂದನ್ನು ತಾನೋ ತಂದೆ ನಾನೋ ತಂದನ್ನು. ಆರು ಕೊಳಗ ಅಕ್ಕಿಯನ್ನ ಅರಗಳಿಗೆಲಿ ಮುಗಿಸಿದ್ಯಲ್ಲೋ, ಆರು ಕೊಳಗ ಅಕ್ಕಿಯನ್ನ ಅರಗಳಿಗೆಲಿ ಮುಗಿಸಿದ್ಯಲ್ಲೋ, ಹೊಟ್ಟೆಯೋ ಕಟ್ಟೆಯೋ ಮಾಯಕಾರ ತಂದನ್ನ ತಂದನ್ನು ತಾನು ತಂದೆ ನಾನೋ ತಂದನ್ನು. ಇಕ್ಕುವಾಗ ಈಕ್ಬಿಟ್ಟು ಹಿಂಗಾರ ಅಂತೀಯಲ್ಲೇ, ಇಕ್ಕುವಾಗ ಈಕ್ಬಿಟ್ಟು ಹಿಂಗಾರ ಅಂತೀಯಲ್ಲೇ, ನಿನ್ನ ಮನೆಯಾಗುಣ್ಣೊನ್ಗೆ ಬುದ್ಧಿ ಇಲ್ಲ. ತಂದನ್ನ ತಂದನ್ನು ತಾನು ತಂದೆ ನಾನೋ ತಂದನ್ನು. ವೀಳ್ಯಾವ ಮೆದ್ದಾರಂತೆ ಪಗಡೆಯ ನಾಡಿದರಂತೆ, ವೀಳ್ಯಾವ ಮೆದ್ದಾರಂತೆ ಪಗಡೆಯ ನಾಡಿದರಂತೆ, ಒಬ್ಬರು ಸೋಲು ನಿಲ್ಲ ಗೆಲ್ಲು ನಿಲ್ಲ. ತಂದನ್ನ ತಂದನ್ನು ತಾನು ತಂದೆ ನಾನೋ ತಂದನ್ನು.